Hi friends, welcome back to my channel. Grand finale first promo review ಬಗ್ಗೆ ಬಂದಿದ್ದೀನಿ. ಸೊ ಲಾಸ್ಟ್ ಪ್ರೊಮೋ ಅಂತಲೇ ಹೇಳ್ಬೋದು, ಬೆಳಿಗ್ಗೆ ಬರುವಂಥ ಒಂದು ಲಾಸ್ಟ್ ಪ್ರೊಮೋ. ನಮ್ಮ biggboss ನಾಳೆಯಿಂದ ಇರೋದಿಲ್ಲ, ಬಟ್ ಇವತ್ತು ಗ್ರ್ಯಾಂಡ್ ಫಿನಾಲೆ ಸಂಜೆ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಒಂದು ಹೈಪ್ ಕ್ರಿಯೇಟ್ ಮಾಡಿದೆ ಅಂತಲೇ ಹೇಳ್ಬೋದು ಈ ಸಲ ಒಂದು biggboss ವಿನ್ನಿಂಗ್ ಪಟ್ಟ ಯಾರಿಗೆ ಅನ್ನೋದು. ಏಕೆ ಅಂತಂದರೆ ಇಲ್ಲಿ ಮೂರು ಜನದ ಮಧ್ಯೆ ಫೈಟ್ ಇದೆ. ಯಾರಿಗೆ ಮೂವತ್ತೇಳು ಕೋಟಿ ಮೇಲೆ ವೋಟ್ ಬಂದಿರ್ಬೋದು, ಹಾಗೆ ಮೂವತ್ತೇಳು ಕೋಟಿ ವೋಟ್ಗಿಂತ ಸ್ವಲ್ಪ ಕಡಿಮೆ ರನ್ನರ್ ಅಪ್ ಅಂತ ಹೇಳ್ತಾ ಇದ್ದಾರೆ. ಸೊ ರನ್ನರ್ ಅಪ್ಗೆ ಎಷ್ಟು ವೋಟ್ ಬಂದಿರ್ಬೋದು, ಅಥವಾ ಇಬ್ಬಿಬ್ರು ವಿನ್ನರ್ ಆಗ್ಬೋದಾ? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಇವತ್ತು ಸಂಜೆ ಆರು ಗಂಟೆಗೆ ಸಿಕ್ಕೇ ಸಿಕ್ಕತ್ತೆ ಅಂತ ಹೇಳ್ಬೋದು. ಆರು ಗಂಟೆಗೇನೆ ಸಿಕ್ಕಲ್ಲ, ಹನ್ನೆರಡು ಗಂಟೆವರೆಗೂ ಕೂಡ ವೆಯ್ಟ್ ಮಾಡಬೇಕು ವಿನ್ನರ್ ಕಪ್ಗೆ ಎತ್ತೋದನ್ನ. ಸೊ ಇಬ್ರಿಗೂ ಕೂಡ ಒಂದೇ ಸ್ಟೇಜಲ್ಲಿ ವೋಟ್ ಸಿಕ್ಕಿದ್ರೆ ಇಬ್ಬರು ಕೂಡ ವಿನ್ ಆಗುವಂತಹ ಚಾನ್ಸಸ್ ಹೈ ಲೆವೆಲಲ್ಲಿ ಇದೆ ಅಂತಲೇ ಹೇಳ್ಬೋದು. ಎರಡೆರಡು ಕಪ್ ಮಾಡಿಸಿದ್ರು ಮಾಡಿಸಿರ್ಬೋದು ನಮ್ಮ. ಏಕೆ ಅಂತಂದರೆ ಈ ಸಲದ್ದು ಎಕ್ಸ್ಪೆಕ್ಟೆಡ್ ಅನ್ಎಕ್ಸ್ಪೆಕ್ಟೆಡ್ ಅನ್ನೋ ಒಂದು ಒಂದು ಆಲ್ರೆಡಿ ಒಂದು ಟೈಟಲ್ ಕೊಟ್ಬಿಟ್ಟಿದ್ದಾರೆ. ಸೊ ಎಕ್ಸ್ಪೆಕ್ಟೆಡ್ ಅನ್ಎಕ್ಸ್ಪೆಕ್ಟೆಡ್ ಆಗಿರೋದ್ರಿಂದ ಸೊ ಎರಡೆರಡು ಕಪ್ ಏನಾದರೂ ಕೊಡ್ತಾರಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ ನನ್ನ ಪ್ರಕಾರ ಅಂತ ಅನ್ನಿಸ್ತಾ ಇದೆ. ಅಷ್ಟು ಕ್ರೇಜ್ ಉಂಟಾಗಿದೆ ಅಂತಲೇ ಹೇಳ್ಬೋದು. ಮೂವತ್ತೇಳು ಕೋಟಿ ವೋಟ್ ಅಂದರೆ ಸುಲಭದ ಮಾತಲ್ಲ, ಅದು ನಿನ್ನೆಗೆ. ಸೊ ಇವತ್ತಿಗೆ ಇನ್ನೂ ಓಟ್ ಹಾಕೋಂಥ ಮಂದಿ ಇನ್ನೂ ಜಾಸ್ತಿ ಜನ ಇರ್ತಾರೆ. ಸೊ ಇಬ್ರಿಗೂ ಕೂಡ ಸ್ವಲ್ಪ ಅಂತರದಲ್ಲಿರೋದ್ರಿಂದ ಇನ್ನೂ ಹೆಚ್ಚು ಓಟ್ಗಳು ಬರೋ ಚಾನ್ಸಸ್ ಇದೆ. ಬಟ್ ಈ ಒಂದು ಪ್ರೋಮೋದಲ್ಲಿ ಮಾತ್ರ ಹೇಳ್ತಾ ಇರೋದು ಹಾಗೆ ಈ ಒಂದು ಗ್ರ್ಯಾಂಡ್ ಫಿನಾಲೆಯ ಒಂದು ರೆಡಿ ಆಗಿರುವಂತಹ ಒಂದು ಲುಕ್ ಏನಿದೆ ಎಲ್ಲರದೂ ಕೂಡ, ಅದರಲ್ಲೂ ಕೂಡ ನಮ್ಮ ರಕ್ಷಿತಾ ಶೆಟ್ಟಿ ಮತ್ತೆ ಗಿಲ್ಲಿ ನಡುವೆನೇ ಸಿಕ್ಕಾಪಟ್ಟೆ ಫೈಟ್ ಇದೆ ಅಂತ ಗೊತ್ತಾಗ್ತಾ ಇದೆ. ಓಟ್ ಸಂಖ್ಯೆಗಳ ಲೆಕ್ಕನೇ ಇಲ್ಲ, ಆ ರೀತಿ ಲೆಕ್ಕ ಹಾಕ್ತಿರೋಷ್ಟು ಓಟ್ಗಳು ಇಬ್ರಿಗೂ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಮೂವತ್ತೇಳು ಕೋಟಿ ಓಟ್ ಅಂದರೆ ನಿಜವಾಗ್ಲೂ ಅದು ಸಾಮಾನ್ಯವಾದಂತಹ ವಿಚಾರ ಅಲ್ಲ. ಸೊ ರಿನ್ನರ್ ರನ್ನರ್ ಅಪ್ಪು ಮೋಸ್ಟ್ಲಿ ನಮ್ಮ ಗಿಲ್ಲಿ ವಿನ್ನರ್ ಅಂತ ಹೇಳ್ತಾ ಇದ್ದಾರೆ. ಗಿಲ್ಲಿ ಬದಲಿಗೆ ನಮ್ಮ ರಕ್ಷಿತಾ ವಿನ್ ಆಗುವಂತಹ ಚಾನ್ಸಸ್ ಹೈ ಲೆವೆಲಲ್ಲಿ ಇದೆ ಅಂತಲೇ ಹೇಳ್ಬೋದು. ಗಿಲ್ಲಿ ಮತ್ತು ರಕ್ಷಿತಾ ಇಬ್ಬರಲ್ಲೇ ಫೈಟ್ ಇರೋದು, ಅಷ್ಟು ಫ್ಯಾನ್ಸ್ಗಳ ಕ್ರೇಜ್ ಇದೆ ಇಬ್ರಿಗೂ ಕೂಡ. ನಿಜವಾಗ್ಲೂ ಹೇಳ್ಬೇಕಂದ್ರೆ ರಕ್ಷಿತಂಗೆ ದಯವಿಟ್ಟು ವೋಟ್ ಮಾಡೋದನ್ನ ನಿಲ್ಲಿಸ್ಬೇಡಿ ಅಂತ ಹೇಳ್ತೀನಿ. ಇವತ್ತು ಸಂಜೆವರೆಗೂ ಕೂಡ ವೋಟ್ ಮಾಡಿ, ಆರು ಗಂಟೆವರೆಗೂ ಕೂಡ ವೋಟ್ ಮಾಡಿ ಅಂತ ಹೇಳ್ತೀನಿ. ರಕ್ಷಿತಾ ವೆಲ್ ಡಿಸರ್ವ್, ಗಿಲ್ಲಿನೂ ಕೂಡ ವೆಲ್ ಡಿಸರ್ವ್ ಅಂತ ಹೇಳ್ಬೋದು ಈ ಟ್ರೋಫಿ ಗೆಲ್ಲಕ್ಕೆ. ಹಾಗೆ ಅಶ್ವಿನಿ ಮ್ಯಾಮ್ ಕೂಡ ವೆಲ್ ಡಿಸರ್ವ್ ಅಂತಲೇ ಹೇಳ್ಬೋದು. ಈ ಮೂರು ಜನರಲ್ಲೇ ಕೂಡ ಫೈಟ್ ಇರುತ್ತೆ. ನಮ್ಮ ಅಶ್ವಿನಿ ಮ್ಯಾಮ್ ಅವರು ರೆಡ್ ಕಲರ್ ಡ್ರೆ ಸೀರೆ ಸಾರಿಯಲ್ಲಿ ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ, ಮಿಂಚ್ಕೋ ಮಿಂಚಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಪ್ರತಿ ಏನು ಒಂದು ಗ್ರ್ಯಾಂಡ್ ಫಿನಾಲೆಯ ಆರು ಜನ ಕಂಟೆಸ್ಟೆಂಟ್ಗಳು ಕೂಡ ಸಕ್ಕತ್ತಾಗಿ ಕಾಣಿಸ್ಕೋತಾ ಇದ್ದಾರೆ. ಮ್ಯೂಟೆಂಟ್ ರಘು ಇರ್ಬೋದು, ಮತ್ತು ಧನುಷ್ ಇರ್ಬೋದು, ಹಾಗೆ ನಮ್ಮ ಅಶ್ವಿನಿ ಮ್ಯಾಮ್ ಇರ್ಬೋದು, ನಮ್ಮ ಪಟಾಕಿ ಪಟಾಕಿ ರಕ್ಷಿತಾ ಆ ಒಂದು ಲಂಗ ದಾವಣಿ, ನಮ್ಮ ಕನ್ನಡದ ಸಂಸ್ಕೃತಿನ ಎತ್ತಿಹಿಡಿತಾ ಇರುವಂತಹ ಒಂದು ಕ ಲಂಗ ದಾವಣಿ ಹಾಕ್ಕೊಂಡು ಸೂಪರಾಗಿ ಕಾಣಿಸ್ಕೋತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಕಾವ್ಯ ಅವರು ಗೌನು ಹಾಕೊಂಡಿದ್ದಾರೆ, ನಮ್ಮ ರಕ್ಷಿತಾ ಸಖತ್ತಾಗಿ ರೆಡಿ ಆಗಿದ್ದಾರೆ, ಹಾಗೆ ಗಿಲ್ಲಿನೂ ಕೂಡ ಸೂಪರ್ವಾಗಿ ರೆಡಿ ಆಗಿದ್ದಾರೆ. ನಮ್ಮ Ashwini ma'am look, Ashwini ma'am ಒಂದು ಕದರ್ ಕಾಣಿಸ್ತಾ ಇದೆ. ಮತ್ತು ನಮ್ಮ ಪಟಾಕಿ ರಕ್ಷಿತಾ ಮಾಮೂಲಿನೇ ಒಂದು ಹಾಡು ಹಾಕಿದ್ರೆ ಬಿಡೋದಿಲ್ಲ ಡ್ಯಾನ್ಸ್ ಮಾಡೋಕ್ಕೆ. ಇನ್ನು ಇಷ್ಟು ದೊಡ್ಡ ಸ್ಟೇಜ್ ಸಿಕ್ಕಾಗ, ಇಷ್ಟು ದೊಡ್ಡ ಸ್ಪೇಸ್ ಸಿಕ್ಕಿದಾಗ, ಕ್ಯಾಮ್ರಾ ಸಿಕ್ಕಿದಾಗ, ಇಷ್ಟು ದೊಡ್ಡ ಎನರ್ಜಿ ಹಿಂದೆ ಬ್ಯಾಕ್ ಡ್ಯಾನ್ಸರ್ಸ್ ಬೇರೆ ಇದ್ದಾರೆ. ಸೊ ಇವರು ಮಧ್ಯದಲ್ಲಿ ಡ್ಯಾನ್ಸ್ ಆಡ್ದಾನೆ ಇರ್ತಾರೆ. ನಮ್ಮ ರಕ್ಷಿತಾ ಅಷ್ಟು ಸಕ್ಕತ್ತಾಗಿ ಎನರ್ಜೆಟಿಕ್ ಆಗಿ ಡ್ಯಾನ್ಸ್ ಮಾಡೋವಂಥ ಹುಡುಗಿ ನಮ್ಮ ರಕ್ಷಿತಾ. ಎಷ್ಟು ಪ್ರತಿ ಒಂದು ಇದ್ರಲ್ಲೂ ನೋಡ್ಬೋದು ನೀವು, ಏನಾದ್ರು ಒಂದು ಸಾಂಗ್ ಹಾಕ್ದಾಗ ಫಸ್ಟ್ ಎದ್ದು ನಿಂತು ಡ್ಯಾನ್ಸ್ ಮಾಡೋದೇ ನಮ್ಮ ರಕ್ಷಿತಾ. ಅಷ್ಟು ಆಕ್ಟಿವ್ ಆಗಿರ್ತಾರೆ, ಅಷ್ಟು ಎನರ್ಜೆಟಿಕ್ ಆಗಿ ಡ್ಯಾನ್ಸ್ ಮಾಡ್ತಾರೆ. ಸೂಪರಾಗಿ ಕಾಣಿಸ್ತಾ ಇದ್ದಾರೆ ನಮ್ಮ ರಕ್ಷಿತಾ. ಹೇಳ್ಬೇಕು ಅಂದ್ರೆ ಸಕ್ಕತ್ತಾಗಿ ಎನರ್ಜೆಟಿಕ್ ಆಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಯಾರೆಲ್ಲ ಪ್ರೋಮೋ ನೋಡಿದ್ರೆ ಯಾರು ವಿನ್ ಆಗ್ಬೋದು ಅಂತ ನಿಮಗೆ ಅನ್ನಿಸ್ತಾ ಇದೆ, ಯಾರಿಗೆ ಮೂವತ್ತೇಳು ಕೋಟಿ ವೋಟ್ ಬಂದಿರ್ಬೋದು ಅಂತ ಅನ್ನಿಸ್ತಾ ಇದೆ. ಅದು ಗಿಲ್ಲಿ ಬಿಟ್ಟು ಬೇರೆ ಹೆಸರು ಹೇಳ್ರಪ್ಪ, ಎಲ್ಲರೂ ಕೂಡ ಗಿಲ್ಲಿ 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 ಅಂತ ಹಾಕ್ಬಿಡಿ. ನಮ್ಮ ರಕ್ಷಿತಂಗೂ ಕೂಡ ವೋಟ್ ಹಾಕಿರ್ತಾರಪ್ಪ. ಅಷ್ಟು ರಕ್ಷಿತಾ ಫೇಮಸ್ ಇದ್ದಾಳೆ, ಅಷ್ಟು ಕಂಟೆಂಟ್ ಕೊಟ್ಟಿದ್ದಾಳೆ ನಮ್ಮ ರಕ್ಷಿತಾ. ಇದರ ಕಂಟೆಂಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಫೇಕ್ ಆಗಿರ್ದೇನೆ ತನ್ನ ಹೆಂಗಿದ್ದೀನಿ ತನ್ನ ಒಂದು ವ್ಯಕ್ತಿತ್ವನ ತೋರಿಸ್ಕೊಂಡಿದ್ದಾಳೆ. ಹೇಳ್ಬೇಕಂದ್ರೆ ನಮ್ಮ ಕಿಚ್ಚ ಸರ್ ಒಂದು ಮಾತು ಹೇಳ್ತಾರೆ, ಜಸ್ಟ್ because ಆಟ ಅಲ್ಲ ಇದು, ಒಂದು ಭಾವನೆಯಿಂದ ತುಂಬಿರುತ್ತೆ, ಒಂದು ವ್ಯಕ್ತಿತ್ವ ತುಂಬಿರುತ್ತೆ, ಹಾಗೆ ಜೊತೆಗೆ ಆಟ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆಟ ಹಾಗೆ ಭಾವನೆ ಮತ್ತೆ ವ್ಯಕ್ತಿತ್ವ, ಇದೆಲ್ಲ ಆಟ ವ್ಯಕ್ತಿತ್ವ ಭಾವನೆ ಅಂತಂದ್ರೆ ಒಂದು ಟಾಸ್ಕ್ ಅಂತ ಮಾತ್ರ ಟಾಸ್ಕಲ್ಲೇ ವಿನ್ ಆಗಿರ್ಬೇಕು ಅಂತ ಇಲ್ಲ, ಅಥವಾ ವ್ಯಕ್ತಿತ್ವ ಅಂದ ತಕ್ಷಣ ಬರೀ ವ್ಯಕ್ತಿತ್ವ ಇಟ್ಕೊಂಡಿದ್ರು ಆಗಲ್ಲ ಈ ಬಿಗ್ ಬಾಸ್ನ ಗೆಲ್ಲಕ್ಕೆ, ಬರೀ ಭಾವನೆಗಳನ್ನ ಇಟ್ಕೊಂಡ್ರೆ ಆಗೋದಿಲ್ಲ. ನಮಗೆ ಒಂದು ಆಟ ತರ ಕಾಣಿಸ್ತಾ ಇದೆ, ಬಟ್ ಅಲ್ಲಿ ಅವರು ಜೀವಿಸಿದ್ದಾರೆ, ಆ ಇಡೀ ಮನೇಲಿ ಜೀವಿಸಿದರು. ಅದರಲ್ಲೂ ಕೂಡ ರಕ್ಷಿತಾ ತನ್ನ ಮನೆ ಅಂದ್ಕೊಂಡು ತನ್ನ ಊರಲ್ಲಿರೋ ಒಂದು ಮಾತು ಹೇಳ್ತಾಳೆ ನಿನ್ನೆ, ಒಂದು ಜಾಯಿಂಟ್ ಫ್ಯಾಮಿಲಿನ ನಾನು ನೋಡಬೇಕು, ಜಾಯಿಂಟ್ ಫ್ಯಾಮಿಲಿ ಜೊತೆ ಇರಬೇಕು ಅಂತ ಅನ್ಕೊಂಡಿದ್ದೆ. ಸೊ ಆ ಒಂದು ಅನುಭವ ನನಗಿಲ್ಲ ಆಯ್ತು ಅಂತ ಹೇಳ್ತಾಳೆ ಜಾಯಿಂಟ್ ಫ್ಯಾಮಿಲಿ. ಸೊ ಅವಳು ಇದೊಂದು ಆಟ ಅಂತ ಅನ್ಕೊಂಡು ಅಥವಾ ಒಂದು biggboss ಅನ್ಕೊಂಡು ಬದುಕಿಲ್ಲ, ಅವಳು ತನ್ನ ಜೀವನ ಅದು ತನ್ನ ಒಂದು ಮನೆ ಅಂತ ಅನ್ಕೊಂಡು ತನ್ನವರು ಅಂತ ಅನ್ಕೊಂಡು ಜೀವಿಸೋದೇ ತುಂಬಾ ಮುಖ್ಯ. ಎಲ್ಲಿ ಹೋದ್ರೂ ತನ್ನವರು ಅಂತ ನಮಗೆ ಭಾವನೆ ಬರಬೇಕು ಅಂದ್ರೆ ಅಷ್ಟು ವಿಶಾಲವಾದಂತಹ ಮನಸ್ಸಿರ್ಬೇಕು. ಸೊ ಅಷ್ಟೊಂದು ವಿಶಾಲವಾದಂತಹ ಮನಸ್ಸಿದೆ, ಅದು ಆ ಒಂದು ಮುಗ್ಧ ಮನಸ್ಸಿಗೆ ಬೆಲೆ ಕೊಡೋಣ, ಆ ಹುಡುಗಿನ ವಿನ್ ಮಾಡೋಣ. ದಯವಿಟ್ಟು ಇನ್ನೇನು ರನ್ನರ್ ಅಪ್ಗಿಂತ ವಿನ್ನರ್ ಸ್ವಲ್ಪ ಹತ್ರದಲ್ಲಿದ್ದಾರೆ ಅಂದ್ರೆ ಸೊ ವಿನ್ನರ್ ಮಾಡುವಂತಹ ಕೆಪಾಸಿಟಿ ನಿಮಗೆ ಇದೆ. ಒಂದು ಲೇಡಿ ಹುಡುಗಿನ ಈ ವರ್ಷನಾದ್ರೂ ಕೂಡ ವಿನ್ ಮಾಡಿಸೋಂಥ ಪ್ರಯತ್ನನ ಮಾಡಿ. ಅದು ಕೂಡ ಬೆಸ್ಟ್ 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 ಕಂಟೆಂಡರ್ ಅಂತಲೇ ಹೇಳ್ತೀನಿ ನಮ್ಮ ರಕ್ಷಿತನ. ನಮ್ಮ ತುಳುನಾಡಿನ ಹುಡುಗಿ, ಕರಾವಳಿಯ ಹುಡುಗಿ ನೋಡಿ, ಎಲ್ಲ ಇದಾದ್ರೂ ಕೂಡ ಒಂದು ಬಟ್ಟೆ, ಈ ಸೀಸನ್ನ ಒಂದು ಬಟ್ಟೆ ಕೂಡ ನೋಡಿದ್ರು ಎಷ್ಟು ಸಂಸ್ಕೃತಿಯಿಂದ ಆ ಒಂದು ಲಂಗ ದಾವಣಿನೇ ಎಲ್ಲ ಹಾಕೊಂಡು ಪ್ರೆಸೆಂಟ್ ಮಾಡಿದಾಳೆ. ಪ್ರತಿಯೊಂದು ಇದ್ರಲ್ಲೂ ಕೂಡ ಡ್ರೆಸ್ ಸೆನ್ಸ್ ಇರ್ಬೋದು, ಎಲ್ಲವೂ ಕೂಡ ಒಂದು ನಮ್ಮ ಕರುನಾಡ ಒಂದು ಹೆಮ್ಮೆಯ ಹುಡುಗಿ ಅಂತ ಹೇಳ್ಬೋದು. ಆ ಒಂದು ಸಂಸ್ಕೃತಿನ ಎತ್ತಿಡಿಯುವಂಥ ಪ್ರಯತ್ನ ಮಾಡಿದಾಳೆ. ಅದ್ರ ಜೊತೆಗೆ ಆಟ ಅಂತ ಬಂದಾಗಲೂ ಆಟ ಆಡಿದಾಳೆ. ಭಾವನೆಗಳಂತ ಬಂದಾಗ ಆ ಒಂದು ಊಟ ಹಾಕೊಡೋದಿರ್ಬೋದು, ತನ್ನ ಮಲಗಿದವ್ರನ್ನೂ ಕೂಡ ಎಬ್ಬರ್ಸಿ ಊಟ ಮಾಡಿಸೋಂಥದ್ದಿರ್ಬೋದು, ಆ ಕೇರಿಂಗ್ ಇರ್ಬೋದು, ಎಲ್ಲರಲ್ಲೂ ಕೂಡ ಅದನ್ನ ನೋಡಿದೀನಿ ನಮ್ಮ ರಕ್ಷಿತನಲ್ಲಿ. ಸೊ ಹಾಗಾಗಿ ಮತ್ತೆ ಆಕ್ಟಿವ್ ಆಗಿ ನಮಗೆ ಎಂಟರ್ಟೈನ್ಮೆಂಟ್ ಮಾಡೋ ಪ್ರಯತ್ನ ಮಾಡಿದ್ದಾಳೆ, ಕಾಮಿಡಿ ಮಾಡೋ ಪ್ರಯತ್ನ ಮಾಡಿದ್ದಾಳೆ. ಬರೀ ಒಂದು ಏನೋ ಒಂದರಲ್ಲಿ ಸೀಮಿತ ಆಗಿಲ್ಲ, ಎಲ್ಲರಲ್ಲೂ ಕೂಡ ಸೀಮಿತ ಆಗಿದ್ದಾಳೆ. ಸೊ ಹಾಗಾಗಿ ವಿನ್ನರ್ ಆಗುವಂತಹ ಸಾಧ್ಯತೆ ರಕ್ಷಿತನಲ್ಲೂ ಕೂಡ ಸಕ್ಕತ್ತಾಗಿದೆ. ಇನ್ನು ಸೂಪರ್ವಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಮತ್ತು ಟ್ರೋಫಿ ಕೂಡ ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ವೆಯ್ಟ್ ಮಾಡ್ತಾ ಇರೋದು ನಮಗೆ ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟಿದೆ, ಎಲ್ಲರಲ್ಲೂ ಕೂಡ ಫಿಕ್ಸು. ನಮ್ಮ ಗಿಲ್ಲಿ ವಿನ್ ಆಗ್ಬೋದು, ಗಿಲ್ಲಿಗೆ ಸಖತ್ ಸಪೋರ್ಟ್ ಇರೋದ್ರಿಂದ ಗಿಲ್ಲಿ ವಿನ್ ಆಗ್ಬೋದು ಅಂತ ಒಂದು ಇದೆ.
ನನ್ನ ಪ್ರಕಾರ ಗಿಲ್ಲಿ ವಿನ್ ಆಗೋದ್ಕಿಂತ ರಕ್ಷಿತಾ ವಿನ್ನರ್ ಅಥವಾ ರನ್ನರ್ ಆದರೆ ನಿಜವಾಗ್ಲೂ ಇಡೀ ಕರ್ನಾಟಕ ಹೆವಿ ಖುಷಿ ಪಡುತ್ತೆ ಅಂತ ಹೇಳ್ತೀನಿ. ಹೆವಿ ಖುಷಿ ಪಡುತ್ತೆ. ಗಿಲ್ಲಿ ಖುಷಿ ಪ ಖುಷಿ ಗಿಲ್ಲಿ ವಿನ್ ಆದರೆ ಸ್ವಲ್ಪ ಖುಷಿ ಆಗ್ಬೋದು ಅಷ್ಟೇ. ಬಟ್ ರಕ್ಷಿತಾ ವಿನ್ ಆದರೆ ನಾನು ಪ್ರತಿ ಸಾರಿ ಹೇಳ್ತಾ ಇರೋದು ಛಲ ಹುಟ್ಟುತ್ತೆ ಜನದಲ್ಲಿ. ನಾವು ಕೂಡ ವಿನ್ ಆಗುವಂಥ ಚಾನ್ಸಸ್ ಇರುತ್ತೆ, ನಾವು ಏನಾದ್ರು ಸಾಧನೆ ಮಾಡಬೇಕು, ಇದೇ ರೀತಿ ನಾವು ಕೂಡ biggboss ಮನೆಗೆ ಹೋಗಬೇಕು ಅನ್ನೋ ಒಂದು ಛಲ ಹುಟ್ಟುತ್ತೆ. ಸೊ ಹಾಗಾಗಿ ರಕ್ಷಿತನ ದಯವಿಟ್ಟು ವೋಟ್ ಮಾಡಿ ಗೆಲ್ಸೋ ಪ್ರಯತ್ನ ಮಾಡಿ. ಎಲ್ಲ ಕೂಡ ಡ್ಯಾನ್ಸ್ ಮಾಡೋಕ್ಕೆ ರೆಡಿ ಇದ್ದಾರೆ. ಇಪ್ಪತ್ನಾಲ್ಕು ಕಂಟೆಸ್ಟೆಂಟಲ್ಲಿ ಆರು ಕಂಟೆಸ್ಟೆಂಟ್ ಆಗಿದ್ರೆ ಆರು ಕಂಟೆಸ್ಟೆಂಟ್ಗಳ ಡ್ಯಾನ್ಸ್ನ ನೋಡ್ಬೋದು ಇವತ್ತು. ಸಿಕ್ಕಾಪಟ್ಟೆ ಚೆನ್ನಾಗಿ ರೆಡಿ ಆಗಿದ್ದಾರೆ, ಸಕ್ಕತ್ತಾಗಿ ಕಾಣಿಸ್ಕೋತಾ ಇದ್ದಾರೆ ಪ್ರತಿಯೊಬ್ಬರು ಕೂಡ. ಆರು ಜನನೂ ಕೂಡ ನಮ್ಮ ರಕ್ಷಿತಾ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ಒಂದು ಸ್ಟೈಲಿಶ್ ಆಗಿ ಸಕ್ಕತ್ತಾಗಿ ಕಾಣಿಸ್ಕೊತಾ ಇದ್ದಾರೆ. ಯಾರಿಗೆ ಆ ವಿನ್ನರ್ ಪಟ್ಟ ಸಿಕ್ಕುತ್ತೋ ಅವ್ರು ನಿಜವಾಗ್ಲೂ ಅದೃಷ್ಟವಂತರಾಗಿರ್ತಾರೆ ಅಂತಲೇ ಹೇಳ್ಬೋದು. ಅದೃಷ್ಟವಂತರು ಅನ್ನೋದಕ್ಕಿಂತ ಆರು ಜನರು ಕೂಡ ಅದೃಷ್ಟವಂತರೇನೆ ಆಲ್ರೆಡಿ. ಯಾಕೆಂದ್ರೆ ಈ ಒಂದು ಇಪ್ಪತ್ನಾಲ್ಕು ಜನನ ತುಳಿದು ಆರು ಜನ ಆಗ್ಬೇಕು ಆರು ಜನ ಆಗಬೇಕು ಅಂದ್ರೆ ಅಷ್ಟು ಸುಲಭವಾದಂಥದ್ದು ಮಾತೇ ಅಲ್ಲ. ಅದರಲ್ಲೂ ಕೂಡ ಪಟಾಕಿ ರಕ್ಷಿತಾ ಎಷ್ಟೆಷ್ಟೋ ಫೇಮಸ್ ಆಗಿರೋರ್ ಮಧ್ಯ ತಾನು ಜಸ್ಟ್ ಬರೀ ಒಂದು ವ್ಲಾಗ್ ಮಾಡ್ಕೊಂಡು ಅಲ್ಲಿಗೆ ಹೋಗಿ ಫಿನಾಲೆಗೆ ಬರ್ತಾಳೆ ಅಂದರೆ ನಿಜವಾಗ್ಲೂ ರಕ್ಷಿತನ್ ಲೆವೆಲೇ ಬೇರೆ ಅಂತ ಹೇಳ್ತೀನಿ. ಅದು ಸಾಮಾನ್ಯನೇ ಅಲ್ಲ. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ರಕ್ಷಿತಾ ಆಲ್ರೆಡಿ ಗೆದ್ದಾಗಿದೆ. ಗೆಲ್ಲೋದಕ್ಕೆ ಕಪ್ಪು ಹಿಡಿಯೋ ಕಪ್ಪಿ ಹಿಡಿದ್ರೆ ಮಾತ್ರ ಗೆಲ್ ಗೆಲುವು ಅಂತಲ್ಲ, ಇಷ್ಟು ಜನರ ಪ್ರೀತಿ ಮತ್ತು ಈ ನೂರ ಹನ್ನೊಂದು ದಿನ ಜರ್ನಿ ಏನಿದೆ ಅಲ್ಲಿ ತನಕ ಬಂದಿದ್ದಾಳಲ್ವಾ, ನಾಮಿನೇಷನ್ ಆದರೂ ಕೂಡ ಗೆದ್ದು ಬಂದಿದ್ದಾಳಲ್ವಾ, ಇಷ್ಟು ಜನರ ಪ್ರೀತಿ ಗಳಿಸಿದಾರಲ್ವಾ. ಸೊ ಹಾಗಾಗಿ ಆಲ್ರೆಡಿ ಗೆದ್ದಾಯಿತು ನಮ್ಮ ರಕ್ಷಿತಾ ಅಂತ ಹೇಳ್ತೀನಿ. ರಕ್ಷಿತಾ ಆಲ್ರೆಡಿ ಗೆದ್ದಾಯಿತು, ಎಲ್ಲರೂ ಕೂಡ ಗೆದ್ದ, ಆರು ಜನನು ಕೂಡ ಗೆದ್ದಿದ್ ಲೆಕ್ಕಾಚಾರನೇ. ಕಪ್ಪಿಡಿಯೋರು ಯಾರು ಅನ್ನೋದು ಒಂದಷ್ಟೇ ಗೊತ್ತಾಗಬೇಕಾಗಿರೋದು. ಆಲ್ರೆಡಿ ಗಿಲ್ಲಿ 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 ಅನ್ನೋ ಸೌಂಡ್ ಕೇಳಿಸ್ತಾ ಇದೆ, ನೈಂಟಿ ನೈನ್ ಪರ್ಸೆಂಟ್ ಅದೇ ಸೌಂಡ್ ಕೇಳಿಸ್ತಾ ಇದೆ. ನನ್ನ ಪ್ರಕಾರ ರಕ್ಷಿತಾನೇ ವಿನ್ ಆಗ್ಬೋದು ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆ ಅಂದರೆ ಈ ಸಲ ಸ್ವಲ್ಪ ಗಿಲ್ಲಿಗೆ ಟಾಂಗ್ ಕೊಡೋಷ್ಟು ಲೆವೆಲಿಗೆ ಇರೋದಂದ್ರೆ ನಮ್ಮ ರಕ್ಷಿತಾ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಸೊ ಗಿಲ್ಲಿಗೆ ಟಾಂಗ್ ಕೊಡೋಷ್ಟು ಹೈಪ್ ಏನಾದ್ರು ಕ್ರಿಯೇಟ್ ಆಗಿದ್ರೆ ಹೊರಗಡೆ ಅದು ರಕ್ಷಿತಂಗೇನೆ. ಸೊ ರಕ್ಷಿತಾನೇ ವಿನ್ನರ್ ಆಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಸೊ ನಿಮ್ಮ ಅಭಿಪ್ರಾಯ ಏನಂತ ಹೇಳಿ. ಸಿಕ್ಕಾಪಟ್ಟೆ ಒಂದು ಟಾಸ್ಕ್ಗಳಿರ್ಬೋದು ಎಲ್ಲದ್ರ ಬಗ್ಗೆನೇ ಹಾಕಿದ್ದಾರೆ. ಮತ್ತು ನಮ್ಮ ಪಟಾಕಿ ರಕ್ಷಿತನ ಡ್ಯಾನ್ಸ್ ನೋಡೋಕ್ಕೆ ಚಂದ, ಮತ್ತು ನಮ್ಮ ಕಾವ್ಯನ ಡ್ಯಾನ್ಸ್ ನೋಡೋಕ್ಕೂ ಚಂದ. ಯಾರು ಸಿಕ್ಸ್ ಟಾಪ್ ಸಿಕ್ಸಲ್ಲಿ ಬರ್ಬೋದು, ಟಾಪ್ ಫೈವ್ ಯಾರು, ಹಾಗೆ ಟಾಪ್ ಫೋರ್ ಯಾರು, ಟಾಪ್ ತ್ರೀ ಯಾರು, ಟಾಪ್ ಟೂ ಯಾರು, ಟಾಪ್ ಒನ್ ಯಾರು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಮರೀದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಗೈಸ್. ನನ್ನ ಪ್ರಕಾರ ನಮ್ಮ ರಕ್ಷಿತಾ ಫಸ್ಟ್ ಇರಬೇಕು, ಸೆಕೆಂಡ್ ಗಿಲ್ಲಿ, ಅಥವಾ ಅವರಿಬ್ಬರಲ್ಲಿ ಯಾರು ವಿನ್ ಆದ್ರೂ ಕೂಡ ನನಗೆ ಬೇಸರ ಇಲ್ಲ ಗೈಸ್. ರಕ್ಷಿತಾ ಅಥವಾ ಗಿಲ್ಲಿ ಇಬ್ಬರಲ್ಲಿ ವಿನ್ನರ್ ಆಗಬೇಕು, ವಿನ್ನರ್ ರನ್ನರ್ ಅವರಿಬ್ಬರೇ ಆಗಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ನಿಮ್ಮ ಅನಿಸಿಕೆ ಏನು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗೈಸ್. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ, ಬಾಯ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬಾಯ್.